ಈ ಆನೆದು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಆಮೇಲೆ ಮುಖಕ್ಕೆ ಮುಖ ಕೊಟ್ಟು ಓಡಿಸೋ ಒಂದು ಆನೆ ಅಂತ ಹೇಳ್ಬೋದು. ತುಂಬ ಅಗ್ರೆಸಿವ್ ಆನೆ. ರಾಮನ್ಗೆ ಎರಡು ಕಣ್ಣು ಕಾಣಿಸಲ್ಲ. ಇದು ಒಂದು ಕಾಡಾನೆ ಅಥವಾ ಮಕನ ಆನೆ ಏನಿದೆ ಅದ್ರದ್ದು ದಾಳಿಯಿಂದ.
ಕೈ ಮುಗಿದು ಕೇಳ್ಕೊತೀನಿ, ಕಾಲ ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದಗುಡಿನ ಉಳಿಸು, ಬೇಕಾದ್ರೆ ಬೇಕಾದ್ರೆ ನನ್ನ ಬಲಿ ತಗೋ.
Of the best elephant camp. ಕರ್ನಾಟಕದಲ್ಲಿರೋ ಎಲ್ಲ ಬೆಸ್ಟ್ ಎಲಿಫೆಂಟ್ ಕ್ಯಾಂಪ್ಗಳಲ್ಲಿ ಒಂದಾದ ಹಾರಂಗಿ ಎಲಿಫೆಂಟ್ ಕ್ಯಾಂಪ್ಗೆ ನಾವು ಇವತ್ತು ವಿಸಿಟ್ ಮಾಡ್ತಿದ್ದೀವಿ. ನಾವು ಮೂರು ಜನ ಫ್ರೆಂಡ್ಸ್ ಇವತ್ತು ಹಾರಂಗಿ ಎಲಿಫೆಂಟ್ ಕ್ಯಾಂಪ್ಗೆ ಬರ್ತಿದ್ದೀವಿ. ಯಾವ್ಯಾವ ಆನೆ ಇದೆ, ಏನು ಅದ್ರ ಡೀಟೇಲ್ಸು ಎಲ್ಲ ತೋರಿಸ್ತೀವಿ ಬನ್ನಿ. ನಾವೀಗ ಬಂದಿರೋದು ನಮ್ಮ ಹಾರಂಗಿ ಕ್ಯಾಂಪಲ್ಲಿರೋ ಆನೆನ ನೋಡಲಿಕ್ಕೆ. ಇವಾಗ ಒಂದು ಆನೆ ಅಷ್ಟೇ ಬಂದಿರೋದು. ಈ ಆನೆ ಬಂದು ರಾಮ ಅಂತ. ಇದನ್ನು 2008ರಲ್ಲಿ ನಮ್ಮ ದುಬಾರಿ ಏನಿದೆ ಮಾಲ್ದಾರೆ ಅಲ್ಲಿ ಕ್ಯಾಪ್ಚರ್ ಮಾಡಿರೋದು. ಅದೃಷ್ಟವಶಾತ್ ಇದಕ್ಕೆ ಎರಡು ಕಣ್ಣು ಕಾಣಲ್ಲ. ಆಮೇಲೆ ಒಂದೇ ಕೋರೆ ಇರೋದು. ಎಲ್ಲ ಕೇಳ್ತಾರೆ ಬಿದ್ದೋಯ್ತಾ ಅಂತ. ನೋ, ಬಿದ್ದಿಲ್ಲ. ಅದು ಯಾವಾಗ ಹಿಡಿದ್ರು ಅವಾಗಿಂದನೂ ಒಂದೇ ಕೋರೆ ಇರೋದು. ಈಗ ಸಡನ್ನಾಗಿ ಯಾರೇ ನೋಡಿದ್ರು ಛೇ ಇನ್ನೊಂದು ಕೋರೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಆಶ್ಚರ್ಯ ಪಡೋರೇ ಜಾಸ್ತಿ. ಆ್ಯಂಡ್ ಅದಕ್ಕೆ ಕಣ್ಣು ಕಾಣಲ್ಲ ಅಂತ ನೀವೇನು ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಯಾಕಂದರೆ ಅದು ಮೇವಾಗಲಿ ಇಲ್ಲ ಇದಾಗಲಿ ಸ್ಮೆಲ್ಲಲ್ಲಿ ಮತ್ತು ಕಮೆಂಟ್ಸಲ್ಲೇ ಇದು ಮಾಡೋದು. ಅವ್ರ ಮಾವತ್ರ ಬಂದು ಏನು ಟ್ರೈನಿಂಗ್ ಕೊಡ್ತಾರೆ ಕ್ಲೀನಾಗಿ ಫಾಲೋ ಮಾಡುತ್ತೆ. ಆ್ಯಂಡ್ ಹೈಟು ಒಂದು 8.5 ಅಡಿ ಇರ್ಬೋದು, ಒಂದು 4000 kg ಬರುತ್ತೆ. ನಮ್ಮ ಹಾರಂಗಿ ಕ್ಯಾಂಪಲ್ಲಿ ಒಂದು ಪ್ರಮುಖ ಆಕರ್ಷಣೆ ಆಗಿರುತ್ತೆ ಆನೆ ಇದು. ಇನ್ನು ಬೇರೆ ಆನೆಗಳು ಬರುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ, ವೆಯ್ಟ್ ಮಾಡ್ತೀರಿ.
ಸ್ನೇಹಿತರೆ, ನೀವು ನೋಡ್ತಾ ಇರೋದು ಇವಾಗ ಈಶ್ವರ ಆನೆ. ಈಶ್ವರನಿಗೆ ಏಜ್ ಬಂದು ಇವಾಗ 55 ಆಗಿದೆ, 55 ವರ್ಷ. ಸೊ ಇದನ್ನು ಕ್ಯಾಪ್ಚರ್ ಮಾಡಿದ್ದು ಹಾಸನ್ ಹತ್ರ, ಹಾಸನ್ ಉಂಬ್ಳಿ ಬೆಟ್ಟ ಇದೆಯಲ್ಲ ಅಲ್ಲಿ ಕ್ಯಾಪ್ಚರ್ ಮಾಡಿದ್ದು. ಇದು ಶ್ರೀಕಂಠ ಆನೆ ಇದೆಯಲ್ಲ ಮತ್ತಿಗೋಡಲ್ಲಿ, ಅದ್ರದ್ದು ಸಹಚರ ಆಗಿತ್ತು. ಆ ಟೈಮಲ್ಲಿ ಕ್ಯಾಪ್ಚರ್ ಮಾಡಿದ್ದು ಆನೆ. ಕ್ಯಾಪ್ಚರ್ ಮಾಡಿದ ಆನೆಗಳು ಬಂದ್ಬಿಟ್ಟು ಅರ್ಜುನ, ಅಭಿಮನ್ಯು, ಗಜೇಂದ್ರ. ಸೊ ಈ ಆನೆಗಳು ಟೀಮಲ್ಲಿ ಕ್ಯಾಪ್ಚರ್ ಮಾಡಿದ ಆನೆ ಇದು. ಸೊ ಅದು ಬಿಟ್ಟರೆ ಇದ್ರದ್ದು ಹೈಟ್ ಬಂದು 9 ಅಡಿ ಇದೆ. 9 ಅಡಿ ಜೊತೆಗೆ ವೆಯ್ಟ್ ಬಂದು ಒಂದು 4500 kg ಅಂತ ಹೇಳ್ಬೋದು. ಜೊತೆ ಇದು ಒಂದು ವರ್ಷ ದಸರಾ ಮಾಡಿದೆ. ಮತ್ತು ಕ್ಯಾಪ್ಚರ್ ಆಪ್ರೇಷನಲ್ಲಿ ಒಂದು 5ರಿಂದ 6 ಸಲ ಹೋಗಿ ಬಂದಿದೆ. ಲಾಸ್ಟು ಚನ್ನಪಟ್ಟಣ ಕಾರ್ಯಾಚರಣೆಯಲ್ಲಿ ಇದು ಹೋಗಿ ಬಂದಿದೆ ಕಾರ್ಯಾಚರಣೆಗೆ. ಜೊತೆಗೆ ಕಟ್ಟೆಳ್ಸೋದ್ರಿಂದ ಹಿಡಿದು ಆಮೇಲೆ ಮುಖಕ್ಕೆ ಮುಖ ಕೊಟ್ಟು ಓಡಿಸೋ ಒಂದು ಆನೆ ಅಂತ ಹೇಳ್ಬೋದು. ತುಂಬ ಅಗ್ರೆಸಿವ್ ಆನೆ, ಜೊತೆ ಒಂದು ಒಳ್ಳೆ ಕುಮ್ಕಿ ಆನೆ ಅಂತ ಹೇಳ್ಬೋದು ಈಶ್ವರ. ಸೊ ಇದಾಗಿದ್ದು ಈಶ್ವರನ ಬಗ್ಗೆ ಮಾಹಿತಿ. Thank you.
ತಲೆ ಸಲ ಮಾಡ್ತೀರಾ? ತಲೆ. ಸೊ ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇರೋದು the legend the Vikrama ಅಂತ. ಸೊ ಇದಕ್ಕೆ ಕರೆಕ್ಟಾಗಿ ಏಜ್ ಬಂದು ಇವಾಗ 59 ವರ್ಷ. ಈ ಆನೆದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಎಲ್ಲ ಆನೆಗಳಿಗೂ ಕಂಪೇರ್ ಮಾಡಿದ್ರೆ ಇದೊಂದು ಸ್ನೇಹಜೀವಿ ಅಂತ ಹೇಳ್ಬೋದು. ಸ್ನೇಹಜೀವಿ ಯಾವ ಥರ ಅಂತಂದರೆ, ಇದು ಒಂದು ಕಾಡಾನೆ ಜೊತೆ ಹೋದ್ರೂ ಆರಾಮಾಗಿ ಕಾಡಾನೆ ಜೊತೆಗೂ ಫ್ರೆಂಡ್ಶಿಪ್ ಮಾಡ್ಕೊಳ್ಳುತ್ತೆ. ಸೊ ಯಾವುದೇ ಕ್ಯಾಪ್ಚರಿಂಗ್ ಆಪ್ರೇಷನ್ ಆಗಲಿ ಯಾವುದೇ ಆಗಲಿ ತುಂಬ ಶಾಂತವಾಗಿ, ತುಂಬ ಕಾಮ್ ಆ್ಯಂಡ್ ಪೀಸಾಗಿ ಕೆಲಸ ಮಾಡೋ ಆನೆ ಇದು. ಸೊ ಈ ಆನೆದು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಆನೆ 13 ವರ್ಷ ದಸರಾ ಮಾಡಿದೆ. 13 ವರ್ಷ ದಸರಾನಲ್ಲಿ 10 ವರ್ಷ ಪಟ್ಟದಾನೆ ಆಗಿದೆ. ಸೊ ನೀವು ನಂಬ್ತಿರೋ ಬಿಡ್ತಿರೋ, 10 ವರ್ಷ ಪಟ್ಟದಾನೆ ಆಗಿ ಇದು ಕೆಲಸ ಮಾಡಿದೆ. ಅದ್ರ ಜೊತೆ ಇನ್ನೊಂದು ಏನಪ್ಪ ವಿಚಾರ ಅಂತಂದರೆ, ಈ ಹರ್ಷ, ಗಜೇಂದ್ರ ಆ ಥರ ಏನು ಲೆಜೆಂಡ್ ಆನೆಗಳಿದೆ, ಆ ಥರ ಲೆಜೆಂಡ್ ಆನೆಗಳನ್ನ ಕ್ಯಾಪ್ಚರ್ ಮಾಡಿದ ಟೈಮಲ್ಲಿ ಇದನ್ನು ಕ್ಯಾಪ್ಚರ್ ಮಾಡಿದ್ದು 1990ರಿಂದ ಆ ಥರ ಅಪ್ರಾಕ್ಸಿಮೇಟ್ ಟೈಮಲ್ಲಿ ಕ್ಯಾಪ್ಚರ್ ಮಾಡಿರೋದು. ಸೊ ಇದನ್ನು ಡಾರ್ಟಿಂಗ್ ಮೆಥಡಲ್ಲೇ ಕ್ಯಾಪ್ಚರ್ ಮಾಡಿರೋದು. ಈ ಆನೆದು ಹೈಟ್ ಬಂದು ಆಲ್ಮೋಸ್ಟು 9.2 ಅಡಿ, 9.2 ಅಡಿ ಆ್ಯಂಡ್ 4000 kg weight ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮಗೆ ವಿಕ್ರಮಂದು ಬಾಲ ಕಟ್ಟಾಗಿದೆ. ಇದು ಒಂದು ಕಾಡಾನೆ ಅಥವಾ ಮಕನ ಆನೆ ಏನಿದೆ ಅದ್ರದ್ದು ದಾಳಿಯಿಂದ ಕಟ್ಟಾಗಿರ್ಬೋದು ಅಂತ ಮಾವುತರು ಹೇಳ್ತಾರೆ. ಸೊ ಇದಾಗಿದ್ದು ಆ್ಯಕ್ಚುಲಿ ಇದಿನ್ನ ದಸರಾಗೆ ಬರ್ತಾ ಇದೆ ಹೇಳ್ಬೇಕಂದ್ರೆ. ಸೊ ಈ ಲಾಸ್ಟ್ ವರ್ಷ ದಸರಾಗೆ ಬಂದಿಲ್ಲ. ರೀಸನ್ ಏನಪ್ಪ ಅಂತಂದರೆ, ಆನೆ ಮಧ್ಯದಲ್ಲಿತ್ತು. ಆ ಒಂದು ರೀಸನ್ಗೋಸ್ಕರ ಲಾಸ್ಟ್ ವರ್ಷ ದಸರಾಗೆ ಬಂದಿರಲಿಲ್ಲ. ಮುಂದಿನ ವರ್ಷ ದಸರಾಗೆ ಬರ್ಬೋದು. ಸೊ ವಿಕ್ರಮನ್ನ ನೆಕ್ಸ್ಟ್ ವರ್ಷ ದಸರಾದಲ್ಲಿ ನೋಡೋದಕ್ಕೆ ನಾವು ಇಷ್ಟಪಡ್ತೀವಿ. ನೀವು ವೇಟ್ ಮಾಡ್ತಾಯಿರಿ. Thank you.